ತೊಗರಿ ಗಿಡ ನಮ್ಮನೆ ತೋಟದಲ್ಲಿ ನೋಡಿ. ಹಾಂ, ನೋಡಿದ್ರಾ ಎಷ್ಟು ಚೆನ್ನಾಗಿ ಕೆಂಪು ಹೂವು, ಕೆಂಪು ಕಾಯಿ, ಕೆಂಪು ಕಾಳು. ಇದು ಕೆಂಪು ತೊಗರಿ. ಇದಕ್ಕೆ ಬಹುವಾರ್ಷಿಕ ತೊಗರಿ ಅಂತಲೇ ಹೇಳ್ತಾರೆ. ನೋಡಿ ಎಷ್ಟೊಂದು ತೊಗರಿ ಬಿಡ್ತಾ ಇದೆ. ಅದೊಂದು ತೊಗರಿ ಗಿಡ ಆಯಿತಾ ನೋಡಿ, ಇಲ್ಲೊಂದು ಎರಡನೇದು ನೋಡಿ. ಇದರಲ್ಲೂ ತನ್ನ ತುದಿನಲ್ಲಿ ಸಾಕಷ್ಟು ತೊಗರಿಕಾಯಿ ಹೂವು ಬಿಡ್ತಾ ಇದೆ. ಅಲ್ಲೊಂದು ಬಾಳೆ ಗಿಡಕ್ಕೂ ನೆರಳು ಕೊಟ್ಕೊಂಡು ಕಾಪಾಡ್ಕೊತಾ ಇದೆ. ಎರಡನೇದು. ಇದು ಮೂರನೇದು ನೋಡಿ. ಇದು ಒಂದೇ ಜಾಗದಲ್ಲಿ ಮೂರು ತೊಗರಿ ಗಿಡ ಇದೆ. ಈ ಸಲ ಅಂತೂ ನಮ್ಮ ಮನೇಲಿ ತೊಗರಿ ಕಾಳು ಕಾಳು, ಹಸಿ ಕಾಳು ಮಾಡ್ಕೋಬೋದು, ಒಣಗಿದ ಕಾಳನ್ನು ಇಟ್ಕೋಬೋದು ನೋಡಿ. ಹಾಂ, ಇದು ಬಹುವಾರ್ಷಿಕ ತೊಗರಿ ಅಂತ ಒಂದು ಸಲ ಹಾಕಿದ್ರೆ ಸಾಕು, 3-4 ವರ್ಷ ಇರುತ್ತಂತೆ. ನಮ್ಮ ಫಸ್ಟ್ ಟೈಮ್ ಈ ವರ್ಷ ಹಾಕಿರೋದು. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ, ಕಾಯಿ ಬಿಡ್ತಾ ಇದೆ. ನೋಡೋಣ, ತೊಗರಿ ಕಾಳು ಬಿಡಿಸ್ಕೊಂಡು ಬೇಯಿಸ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋಣ. ಬಾಳೆ ಗಿಡನೂ ಅಷ್ಟೇ ನೋಡಿ, ಆರೋಗ್ಯವಾಗಿ ಬಂದಿದೆ. ಯಾವ ಹುಳನೂ ಇಲ್ಲ, ಯಾವ ಬಾಧೆನೂ ಇಲ್ಲ, ಏನಿಲ್ಲ. ನೈಸರ್ಗಿಕ ಕೃಷಿ ಅಂದರೆ ಇಷ್ಟೇ, ಹೌದಲ್ವಾ? Thank you.